ವಿಧಾನಸಭಾ ಹಾಲಿ ಶಾಸಕ Dr.K Sudhakar ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಸುಧಾಕರ್ ಅವರ ಹೋದ ಕಡೆಯಲ್ಲೆಲ್ಲ ಉತ್ತಮ ಪ್ರತಿಕ್ರಿಯೆ ಬರುತ್ತಿದ್ದು, ಎರಡನೇ ಬಾರಿಯೂ ತಮ್ಮ ನಾಯಕ Dr.K Sudhakar ಶಾಸಕರಾಗಲಿ ಎಂಬುದು ಜನರ ಮಾತಾಗಿದೆ.
ಚಿಕ್ಕಬಳ್ಳಾಪುರ ಶಾಸಕ Dr.K Sudhakar ಅವರು ಹಲವು ದಿನಗಳಿಂದ ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ಇಂದೂ ಸಹ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಅಗಲಗುರ್ಕಿ ಗ್ರಾಮಕ್ಕೆ ಭೇಟಿ ನೀಡಿ ಪ್ರಚಾರ ನಡೆಸಿದರು. ಈ ವೇಳೆ ಅಪಾರ ಸಂಖ್ಯೆಯ ಜನರು ಆಗಮಿಸಿ Dr.K ಸುಧಾಕರ್ಗೆ ಬೆಂಬಲ ನೀಡಿದರು.
ಚುನಾವಣಾ ಪ್ರಚಾರ ಮುಗಿಯೋದು 9ನೇ ತಾರೀಕು ಬಹಿರಂಗವಾಗಿ, 11ನೇ ತಾರೀಕುವರೆಗೂ ವೈಯಕ್ತಿಕವಾಗಿ ಹೋಗಿ ಕೂಡ ಮತಯಾಚನೆ ಮಾಡಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಇವತ್ತು ಅಗಲಗುರ್ಕಿ ಗ್ರಾಮ ಪಂಚಾಯತಿ ಮುಗಿಸಿದ್ದೀವಿ. ಇವತ್ತಿಗೆ ಸುಮಾರು ಒಂದು 14ರಿಂದ 15 ಗ್ರಾಮ ಪಂಚಾಯತಿ ಇದುವರೆಗೂ ಕೂಡ ಕವರ್ ಆಗಿದೆ. ಇನ್ನು ಮಿಕ್ಕಿರ್ತಕ್ಕಂಥ 16 ಗ್ರಾಮ ಪಂಚಾಯತಿ, ನಗರ ಪ್ರದೇಶ ಇವೆಲ್ಲವೂ ಕೂಡ ಇನ್ನೂ ಕೂಡ ನಾವು ಮತಯಾಚನೆಯನ್ನು ಮಾಡುವಂಥ ಇದಿದೆ.
ಇಲ್ಲಿವರೆಗೆ 14ರಿಂದ 15 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಚಾರ ಮುಗಿದಿದ್ದು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. 2013ರಲ್ಲಿ ಈ ಗ್ರಾಮಕ್ಕೆ ಬಂದಾಗ 10ರಿಂದ 15 ಜನ ಮಾತ್ರ ಇದ್ರು. ಈಗ ಅಪಾರ ಸಂಖ್ಯೆಯ ಜನರು ತಮಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಕೆ ಸುಧಾಕರ್ ಹೇಳಿದ್ರು. ಅಲ್ಲದೆ ಪ್ರತಿ ಹೋಬಳಿ ಗ್ರಾಮಗಳಲ್ಲಿ ಜನರು ನನ್ನ ಪರವಾಗಿದ್ದಾರೆ, ನನ್ನನ್ನ ಹೆಚ್ಚಿನ ಮತದಿಂದ ಗೆಲ್ಲಿಸ್ತಾರೆ ಅಂದ್ರು.
ಭಾಳ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ಇವತ್ತು ಈ ಗ್ರಾಮ ವಿಶೇಷವಾಗಿ ಹೇಳಬೇಕು ಅಂತಂದರೆ, ಹಿಂದೆ ನಾನು ಬಂದಾಗೆಲ್ಲ 10-15 ಜನ ಇರ್ತಾಯಿದ್ರು. ಇವತ್ತು ನೂರಾರು ಜನ, ನಾನು ಬಂದು 2 ಗಂಟೆ ತಡ ಆಗಿದೆ, ಇವತ್ತು 500 ಜನ ಅಷ್ಟು ಬರ್ತಾಯಿದ್ದಾರೆ. ಇಲ್ಲಿ 570 ಮತ ನನಗೆ ಮೈನಸ್ ಆಗಿತ್ತು ಹೋದ ಸಲ. ಈ ಬಾರಿ ನಮ್ಮ ಕೆಲವು ನಾಯಕರುಗಳು ಹೇಳ್ತಾಯಿದ್ರು ಅದು ರಿವರ್ಸ್ ಆಗಲಿಕ್ಕೂ ಕೂಡ ಅವಕಾಶ ಇದೆ ಅಂತೇಳಿ. ಹಾಗಾಗಿ ಈ ಥರದ ವಾತಾವರಣ ನಂದಿ ಹೋಬಳಿಯಲ್ಲೇ ಕೂಡ ಆಗ್ತಾಯಿದೆ.
ಒಟ್ಟಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಘಟಾನುಘಟಿಗಳೇ ಕಣಕ್ಕಿಳಿದಿದ್ದಾರೆ. ಅವರೆಲ್ಲರ ಮಧ್ಯೆ Dr.K Sudhakar ಭರ್ಜರಿ ಪ್ರಚಾರ ಮಾಡ್ತಾ ಇದ್ದು, ಅವರ ಈ ಪ್ರಯತ್ನ ಎಷ್ಟರ ಮಟ್ಟಿಗೆ ಫಲ ನೀಡುತ್ತೆ ಅಂತ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ನಂದು ಜೊತೆ ಮುರಳೀಧರ್, TV5, Chikkaballapur.